ಮೋಸ್ಟ್ಲಿ ಇನ್ನೊಂದು 15 ದಿನದ ಒಳಗಾಗಿನ ಎಲ್ಲ ಸಿಸಿಗಳಿಗೂ ಕೂಡ ಏನು ನೀವು ಕೊಡ್ತಕ್ಕಂತ ಹಾಲನ್ನ ಸಂಘದಿಂದ ಹೋಗೋಂಥವಕ್ಕೆ ಅಲ್ಲೂ ಫ್ಯಾಟ್ ಮೇಲೇನೆ ನಿಮ್ಗೆ ರೇಟ್ ಕೊಡೋ ಅಂತ ರೀತಿಯಲ್ಲಿ ಈಗಾಗಲೇ ವ್ಯವಸ್ಥೆಯನ್ನು ನಾವು ಮಾಡಿದೀವಿ. ಅದು ಬೋರ್ಡಲ್ಲಿ ಚರ್ಚೆ ಮಾಡಿದೀವಿ. ಯಾಕೆಂದ್ರೆ ಇದರಿಂದ ಸಂಘಗಳು ಬಹಳಷ್ಟು ಲಾಸ್ ಆಗ್ತಾ ಇದ್ದಾವೆ. ಅವರಿಗೆ ಬದಲಾವಣೆ ಕೊಡೋದಕ್ಕೆ ಹಣ ಇರೋದಿಲ್ಲ. ಇವನ್ನೆಲ್ಲ ಸರಿ ಮಾಡಬೇಕು ಎಂಬ ದೃಷ್ಟಿನಾಗೆ ವ್ಯವಸ್ಥೆಯನ್ನು ಮಾಡಿದೀವಿ. ಅದು ಸರಿ ಹೋಗ್ತದೆ. ಇದ್ರ ಜೊತೆಯಲ್ಲಿ
ಹಾಕೋರು ಹಾಲು ಹಾಕೋರು ಫ್ಯಾಟ್ ಕರೆಕ್ಟ್ ಹಾಕೋರು.
ಮತ್ತೆ ಹಾಲು ಕಡಿಮೆ ಗುಣಮಟ್ಟದ ಹಾಲನ್ನ ನಮ್ಮ ರೈತರು ತಂದಾಕ್ತಕ್ಕಂಥದನ್ನ ದಯವಿಟ್ಟು ಕಡಿಮೆ ಮಾಡ್ಕೋಬೇಕು. ಯಾಕೆಂದ್ರೆ ಹಾಲು ನಮ್ಮ ಹಸು ಏನ್ ಕರೀತೋ ಅದನ್ನ ನೀವು ಕೊಡ್ತೀರಾ.
ಒಬ್ರಿಂದ ಎಲ್ಲ.
ಕೆಲವೊಂದು ಹಸುಗಳು ಗುಣಮಟ್ಟದ ಹಾಲನ್ನ ಕೊಡೋದಿಲ್ಲ. ಅವಕ್ಕೆ ನೀವು ಟ್ರೀಟ್ಮೆಂಟ್ ಮಾಡಿಸ್ಬೇಕು. ನಮ್ಮ ಡಾಕ್ಟರ್ ಇದ್ದಾರೆ, ನಮ್ಮ ಆಫೀಸರ್ಸ್ ಇದ್ದಾರೆ, ಅವ್ರಿಗೆ ಮಾಹಿತಿ ಕೊಡ್ಬೇಕು ನೀವು. ನನ್ನ ಹಾಲು, ನನ್ನ ಹಸು ಹಾಲು ಕ್ವಾಲಿಟಿ ಕೊಡ್ತಾ ಇಲ್ಲ, ಇದಕ್ಕೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಆ ಡಾಕ್ಟರ್ನೇ ಕಳಿಸಿ ನೀವ್ ಏನೇನ್ ಅದಕ್ಕೆ ಚಿಕಿತ್ಸೆ ಕೊಡಿಸ್ಬೇಕು, ಯಾವ ರೀತಿ ಅದಕ್ಕೆ ಮಿನರಲ್ ಮಿಕ್ಸರ್ ಹಾಕ್ಬೇಕು, ಯಾವ ಲವಣಾಂಶ ಆ ಪ್ರೋಟೀನ್ ಅದೆಲ್ಲ ಕಡಿಮೆ ಇದೆ ಎಂಬುದನ್ನ ಅವರೆಲ್ಲ ಪತ್ತೆ ಹಚ್ಚಿ ಆ ಹಸುನ ತಯಾರು ಮಾಡೋ ಅಂತ ಮಟ್ಟಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ನಮ್ಮ ರೈತರು ಅವ್ರು ಹೇಳಿದ ಸಲಹೆಯನ್ನ ನೀವು ಪಡ್ಕೋಬೇಕಾಗ್ತದೆ. ಅವಾಗ ನಿಮ್ಮ ಹಾಲು ಗುಣಮಟ್ಟ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆನಲ್ಲಿ ಇವತ್ತು ಏನಾಗಿದೆ, ನಮ್ಮಲ್ಲಿ ಹಾಲಿನ ಉತ್ಪಾದನೆ ತಾಲೂಕಲ್ಲಿ ಧೀರೆ ಧೀರೆ ಜಾಸ್ತಿ ಆಗ್ತಾ ಇದೆ. ನಮ್ಮ ರೈತರು ಅನಿವಾರ್ಯ ಸ್ಥಿತಿನಲ್ಲಿ ಈ ಹೈನುಗಾರಿಕೆಯನ್ನ ಎಲ್ಲರೂ ಕೂಡ ಮಾಡೋದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಹಿಂದೆ ಗೋಣಿಹಳ್ಳಿ ಅಂದ ತಕ್ಷಣ ಇಡೀ ತಾಲೂಕಿಗೆ ಜ್ಞಾಪಕ ಬಂದಿದ್ದು ಅಂದ್ರೆ ದಾಳಿಂಬೆ ಬೆಳೆಗಾರರ ಗ್ರಾಮ. ದಾಳಿಂಬೆ ಬೆಳೆಗಾರರು ಎಲ್ಲ ಇದ್ದಾರೆ ಅಂದ್ರೆ ಗೋಣಿಹಳ್ಳಿಗೆ ಇದ್ದಾರೆ ಎಂಬ ಒಂದು ವಾತಾವರಣ ಇಡೀ ತಾಲೂಕಲ್ಲಿ ಸೃಷ್ಟಿಯಾಗಿತ್ತು. ಯಾಕೆಂದ್ರೆ ತಾಲೂಕಿಗೆ ಫಸ್ಟ್ ಪರಿಚಯ ಮಾಡಿದ್ರೆ ದಾಳಿಂಬೆಯನ್ನ ನೀವೇ. ಆದ್ರೆ ನೀವೆಲ್ಲರೂ ಕೂಡ ಇವತ್ತು 10-15 ಕ್ಯಾನ್ ಗಟ್ಟಲೆ ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದೀರಾ ಅಂದ್ರೆ ನಿಜಕ್ಕೂ ಕೂಡ ಗ್ರೇಟ್. ಯಾಕಂದ್ರೆ ಅಷ್ಟು ಮಟ್ಟಿಗೆ ನೀವು ಹಣ ಸಂಪಾದನೆ ಮಾಡಿರ್ತಕ್ಕಂಥ ನಮ್ಮ ರೈತರು ಇದು ಕಡಿಮೆ ಸಂಪಾದನೆ ಮಾಡ ಅಂತ ಒಂದು ಕಸಬು. ಇವತ್ತು ಇದ್ರ ಬಗ್ಗೆ ನೀವು ಗಮನ ಹರಿಸಿದ್ರ ನಿಜಕ್ಕೂ ಕೂಡ ಬಹಳ ಒಳ್ಳೆಯ ತೀರ್ಮಾನ ತೆಗೆದುಕೊಂಡಿದ್ದೀರಾ. ಯಾಕೆಂದ್ರೆ ಹಾಲಿನ ಉತ್ಪಾದನೆಯಲ್ಲಿ ಯಾವ ರೈತ ಹೆಚ್ಚು ಕ್ರಿಯಾಶೀಲವಾಗಿ ಅವನು ಪ್ರಾರಂಭ ಮಾಡ್ತಾನ, ಅವನಿಗೆ ನಿಜ ಕೂಡ ಅವನ ಬದುಕು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗ್ತದೆ, ಅವನ ಕುಟುಂಬ ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗ್ತದೆ, ಅವನು ಯಾವಾಗಲೂ ಕೂಡ ಕ್ರಿಯಾಶೀಲವಾಗಿ ಚಟುವಟಿಕೆಯಿಂದ ಇರೋದಕ್ಕೆ ಸಾಧ್ಯ ಆಗ್ತದೆ. ಮನೆಗೀಗ 3 ಹಸು ಇದಾವೆ ಅಂದ್ರೆ ಆ ಹಸು ಸಾಕೋದಿಕ್ಕೆ ಆಟೋಮೆಟಿಕ್ ನಿಮ್ಗೆ ಕೆಲಸ ಒದಗಿಸ್ತದೆ. ಅದು ಕುಂತು ತರಬೇಕು, ನೀವು ಮೈ ತೊಳಿಬೇಕು, ಹಾಲು ಕರಿಬೇಕು, ಫೀಡ್ ಇಡಬೇಕು, ಹಾಲು ತಂದು ಡೈರಿಗೆ ಹಾಕ್ಬೇಕು, ಈ ರೀತಿ ಹಲವಾರು ಕೆಲಸನ ಆ ಹಸು ನಿಮ್ಗೆ ಒದಗಿಸ್ತೈತೆ. ಅವಾಗ ಮನುಷ್ಯ ಸೋಂಬೇರಿ ಆಗೋದಕ್ಕೆ ಸಾಧ್ಯ ಆಗಲ್ಲ.
ಇದು ನಮ್ಮ ಪ್ರತಿಯೊಬ್ಬ ರೈತ ಇವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ರೈತರಿಗೆ ಪೂರಕವಾಗಿರ್ತಕ್ಕಂಥ ಇದೊಂದು ಉಪಕಸಬು, ಇದನ್ನ ನಾವೆಲ್ಲರೂ ಕೂಡ ಬಳಸ್ಕೋಬೇಕು. ರೈತರಿಗೆ ಈ ಕಸಬು ಹೆಚ್ಚು ಯಾವಾಗ ಬಳಸ್ಕೊಂತಾರೆ, ಅವ್ರ ವ್ಯವಸಾಯನೂ ಕೂಡ ಅಭಿವೃದ್ಧಿ ಆಗ್ತದೆ. ಯಾಕೆ ಇಲ್ಲಿ ಗೊಬ್ಬರ ಉತ್ಪಾದನೆ ಆಗಿರ್ತದೆ, ಆ ಗೊಬ್ಬರನ ನೀವು ವ್ಯವಸಾಯಕ್ಕೆ ಹಾಕ್ತೀರ, ವ್ಯವಸಾಯದಲ್ಲಿ ಒಳ್ಳೆ ಫಸಲು ಬರೋದಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಬೆಳೆ ಬೆಳೀತಕ್ಕಂತ ಏನು ಹುಲ್ಲನ್ನ ತಂದು ಮತ್ತೆ ತಿರುಗಿ ನೀವು ಹಸುಗಳಿಗೆ ಅದನ್ನ ಹಾಕೋದಕ್ಕೆ ಸಾಧ್ಯ ಆಗ್ತದೆ. ಅವನ್ನ ಆ ಸಗಣಿ ಬಾಸರ್ ಯಾರು, ಹಾಲು ಕರೆಯೋರು ಯಾರು, ಅದು ಅದಕ್ಕೆ ಮೈ ತೊಳೆಯೋರು ಯಾರು, ಆಮೇಲೆ ನೆಗ್ಲೆಕ್ಟ್ ಮಾಡ್ಬಿಟ್ಟು ತಿರ್ಗಾ ಹಸು ಮಾರಾಟ ಮಾಡ್ತಾರೆ. ಸರಿಯಾಗಿ ನೋಡ್ಕೊಂಬಲ್ಲ, ಅದರಿಂದ ಲಾಸ್ ಆಗ್ತೈತೆ, ಹಸು ಮಾರಾಟ ಮಾಡ್ತಾರೆ. ಅದಾಗಬಾರ್ದು. ನಮ್ಮ ಮನಸ್ಥಿತಿ ಹೆಂಗಿರ್ಬೇಕು ಅಂದ್ರೆ ಒಬ್ಬ ಅಫಿಷಿಯಲ್ ರೀತಿ ಇಲ್ಲ ಒಬ್ಬ ವರ್ತಕನ ರೀತಿ ನಮ್ಮ ಮನಸ್ಥಿತಿ ಇರ್ಬೇಕು. ಒಬ್ಬ ವರ್ತಕ ಏನ್ ಮಾಡ್ತಾನೆ, ಬೆಳಿಗ್ಗೆ 7 ಗಂಟೆಗೆ ಅಂಗಡಿ ಬಾಗಿಲು ತಂದ್ರೆ ರಾತ್ರಿ 8-9 ಗಂಟೆ ಆದ್ರೂ ಅವ್ನ ಅಂಗಡಿ ಬಾಗಿಲು ಹಾಕಲ್ಲ, ಅಲ್ಲೇ ಊಟ ತಿಂಡಿ ತರ್ಸ್ಕೊಂಡು ತಿಂದು ವ್ಯಾಪಾರ ಮಾಡ್ತಾ ಇರ್ತಾನೆ, ಅಲ್ಲೇ ಕೂತ್ಕೊಂಡಿರ್ತಾನೆ. ಯಾವ ಅದೇ ರೀತಿ ಒಬ್ಬ ಅಫಿಷಿಯಲ್ ಅಷ್ಟೇ, ಬೆಳಿಗ್ಗೆ 8 ಗಂಟೆಗೆ ಅವ್ನು ಡ್ಯೂಟಿಗೆ ಹೋದ ಅಂದ್ರೆ ಸಾಯಂಕಾಲ 6 ಗಂಟೆ ತನಕ ಅವನೊಂದು ವೃತ್ತಿ ಅದು, ಅದು ನಿರಂತರ ಒಗ್ಬೇಕು. ಅದೇ ರೀತಿ ನಮ್ಮ ಯುವಕರ ಮನಸ್ಸು ಕೂಡ, ನಮ್ಮ ರೈತರ ಮನಸ್ಸು ಕೂಡ ಒಗ್ಬೇಕು. ನಮ್ಮ ಹಸುಗಳು ನಾನು ಎಷ್ಟು ಸಾಕಾಣಿಕೆ ಮಾಡ್ತೇನೆ, ಅವನ್ನ ದಿನನಿತ್ಯ ಯೋಗಕ್ಷೇಮ ನೋಡ್ತಕ್ಕಂಥದ್ದು, ಮೈ ತೊಳಿತಕ್ಕಂಥದ್ದು, ಹಾಲು ಕರಿತಕ್ಕಂಥದ್ದು, ಸಗಣಿ ಬಾರಿಸ್ತಕ್ಕಂಥದ್ದು, ಹಾಗೆ ಮೇವು ತಂದು ಹಾಕ್ತಕ್ಕಂಥದ್ದು, ಫೀಡ್ ತರ ಅದು ಅಭ್ಯಾಸ ಆಗ್ಬಿಡ್ಬೇಕು. ಅವಾಗ ನಾವು ಏನಾದ್ರೂ ಕೂಡ ಈ ಹೈನುಗಾರಿಕೆನ ಲಾಭ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದ್ ಸ್ವಲ್ಪ ದಿನ ಮಾಡೋದು, ಆಮೇಲೆ ಕೈ ಬಿಡೋದು, ಏನಿಲ್ಲ ನನ್ನ ಕೈಲಿ ಆಗೋದಿಲ್ಲ, ದಿನ ಯಾರು ಬಿಡ್ತಾರೆ ಈ ಪಾಠ? ಒಬ್ಬ ದಿನ ಒಬ್ಬ ವರ್ತಕ ದಿನ ಅವನು ಅಂಗಡಿ ಮೇಲೆ ಕೂತ್ಕೊಂಡಿರ್ತಾನೆ, ಅವ್ನಿಗೆ ವ್ಯಾಪಾರ ಆಗಕ್ ಸಾಧ್ಯ. ಹಂಗೆ ಇದು ಅಷ್ಟೇ, ಹೈನುಗಾರಿಕೆ ಅಷ್ಟೇ, ದಿನ ಅದು ದನ ಮೈ ತೊಳೆದಾಗಲೇ ನಿಮ್ಗೆ ಒಳ್ಳೆ ಹಾಲು ಬರೋದಕ್ಕೆ ಸಾಧ್ಯ. ಈ ಮನಸ್ಥಿತಿಗೆ ನೀವೆಲ್ಲರೂ ಒಗ್ದಾಗ ಮಾತ್ರ ಈ ಹೈನುಗಾರಿಕೆ ನಿಮ್ಮ ಕೈ ಹಿಡಿಯುತ್ತೆ.